ಹರೇ ಶ್ರೀನಿವಾಸ. ಎಲ್ಲರಿಗೂ ನಮಸ್ಕಾರ. Uma Sridhar ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ರಜಸ್ವಲ ಸ್ತ್ರೀಯರು ಯಾವ ವಿಷಯಗಳನ್ನು ಪಾಲಿಸಬೇಕು ಎಂಬುದರ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಇದನ್ನು ತಪ್ಪದೇ ನಾವು ಹಿಂಬಾಲಿಸುವುದರಿಂದ ಪಾಪ ಕಡಿಮೆಯಾಗಿ ಪುಣ್ಯ ಹೆಚ್ಚುವ ಪ್ರಾಪ್ತಿ ಉಂಟಾಗುತ್ತದೆ. ರಾಜಸ್ವಲ ಆಗಿರುವ ಸ್ತ್ರೀಯರು ಶುದ್ಧಾತ್ಮರಾಗಿರಬೇಕು ಮತ್ತು ಶ್ರದ್ಧೆಯಿಂದ ಹಳೆಯ ಶಾಸ್ತ್ರದ ನಿಯಮಗಳನ್ನು ಪಾಲಿಸಬೇಕು. ಶಾಸ್ತ್ರಗಳಲ್ಲಿ ರಾಜಸ್ವಲ ಸ್ತ್ರೀಯರಿಗೆ ಕೆಲವೊಂದು ನಿಯಮಗಳನ್ನು ಕಟ್ಟುನಿಟ್ಟಾಗಿ ಹೇಳಲಾಗಿದೆ. ಯಾವ್ಯಾವ ಕೆಲಸಗಳನ್ನು ಮಾಡಬಾರದು ಅಂದರೆ ದೈವಿಕ ಕೆಲಸಗಳು ಅಂದರೆ ಪೂಜೆ, ಜಪ, ಪಾರಾಯಣ, ತುಳಸಿಯ ಆರಾಧನೆ ಇಂಥವುಗಳು. ಅಂದರೆ ಇನ್ನೂ ಹೆಚ್ಚು ಏನೇನು ಅಂದರೆ ದೇವರ ಸಂಕೀರ್ತನೆ ಕೂಡ ಮಾಡಬಾರ್ದು, ಪುರಾಣ ಪಠಣ ಮತ್ತು ಕೇಳೋದು. ಸುಮ್ಮನೆ ಕೂತಿ ಕುಳಿತಿದ್ದೀವಿ ಅಂತ ಹೇಳಿ ನಾವು ಪುರಾಣಗಳನ್ನು ಕೇಳ್ತಾ ಇರಬಹುದು ಅಂತ ಆ ಕೆಲಸಗಳನ್ನು ನಾವು ಸರ್ವದಾ ಮಾಡಬಾರದು. ತೀರ್ಥ ಪ್ರಸಾದ ಸ್ವೀಕಾರ ಮಾಡಬಾರದು. ಮನೆ ಕೆಲಸಗಳಲ್ಲಿ ಭಾಗವಹಿಸಬಾರದು. ವಿಶೇಷವಾಗಿ ಅಡುಗೆ ಮನೆ ಹೋಗೋದು, ಅಡುಗೆ ಮಾಡೋದು ಇವೆಲ್ಲವನ್ನು ತ್ಯಜಿಸಬೇಕು. ಇತರರನ್ನು ಮುಟ್ಟಬಾರದು. ಪ್ರತ್ಯೇಕವಾಗಿ ಇರುವುದು, ಬೇರೆ ಹಾಸಿಗೆ ಮೇಲೆ ಮಲಗಿರುವುದು ಇವೆಲ್ಲ ಶ್ರೇಯಸ್ಕರ. ಉಪ್ಪಿನಕಾಯಿ, ಕೊಬ್ಬರಿ, ಬೆಲ್ಲ ಇಂಥವುಗಳನ್ನೆಲ್ಲ ತಯಾರಿಸುವ ಕೆಲಸವನ್ನು ಮಾಡ್ತಾ ಇರಬಾರ್ದು. ಮನೆಯ ಶುದ್ಧತೆಯನ್ನು ಕಾಪಾಡಬೇಕು ಮತ್ತು ಬೇರೆ ದಾರಿಯಲ್ಲಿ ಓಡಾಡಬೇಕು. ಪರರ ಹಸ್ತವನ್ನು ಸ್ಪರ್ಶ ಮಾಡಬಾರದು. ಅತಿಯಾಗಿ ಮನೆ ಒಳಗೆ ಓಡಾಟ ಮಾಡ್ತಾ ಇರಬಾರ್ದು. ಅತಿಯಾದ ಸಂಚಾರ ಮಾಡಬಾರದು. ರಾಜಸ್ವಲ ಅವಸ್ಥೆಯಲ್ಲಿ ಪೂರ್ಣ ಶುದ್ಧತೆ ಇಲ್ಲದ ಕಾರಣ ಹೋಮ, ಹವನ, ಪೌರೋಹಿತ್ಯ ಕೆಲಸ ಇಂಥವೆಲ್ಲ ನಾವು ಭಾಗವಹಿಸಬಾರದು. ದೂರದಿಂದ ನೋಡೋಣ ಅಂತ ಹೇಳಿ ನಾವು ಆ ಜಾಗಕ್ಕೆ ನಾವು ಹೋಗಬಾರದು. ಮನೆಯಲ್ಲಿ ಒಂದು ಹೋಮ ಇಟ್ಟಿದ್ದಾರೆ, ಮುಟ್ಟ ಆಗುತ್ತಾರೆ ಅಂತಂದರೆ ಆ ಜಾಗದಲ್ಲಿ ಹೋಗಿ ನಾವು ನಿಂತು ನೋಡ್ತಾ ಇರೋದು ಅವೆಲ್ಲ ಮಾಡಬಾರದು. ಮತ್ತು ರಜಸ್ವಲ ಸ್ತ್ರೀಯರು ಯೂಸ್ ಮಾಡಿದ ಪಾತ್ರೆಗಳು, ಬಟ್ಟೆ, ಹಾಸಿಗೆ ಮುಂತಾದವುಗಳನ್ನು ನಾವು ಮತ್ತೆ ಒಳಗೆ ತರೋದು ಅವೆಲ್ಲ ನಾವು ಮಾಡಬಾರದು. ನಾಲ್ಕೇ ದಿ ನಾಲ್ಕನೇ ದಿವಸ ಮಾತ್ರನೇ ಅದನ್ನು ಒಳಗೆ ತರಬೇಕು. ರಾಜಸ್ವಲ ಸಮಯದಲ್ಲಿ ಮಹಿಳೆಯರು ಹಸಿರು ತರಕಾರಿ, ಧಾನ್ಯ, ನೀರು ಮುಂತಾದ ಆಹಾರ ಪದಾರ್ಥಗಳನ್ನು ಮುಟ್ಟಬಾರದು. ರಜಸ್ವಲ ಸ್ತ್ರೀಯರು ಎಚ್ಚರಿಕೆಯಿಂದ ಇರಬೇಕಾದ ಕಾರಣ ಏನು ಅಂದರೆ, ಆರೋಗ್ಯ ಮತ್ತು ಪಾವಿತ್ರ್ಯತೆಯನ್ನು ಕಾಪಾಡಲು ಶಾಸ್ತ್ರದಲ್ಲಿ ಹೇಳಿದೆ. ಅದರಿಂದ ಇದನ್ನು ಪಾಲಿಸುವುದರಿಂದ ದೈವಿಕ ಶಕ್ತಿ ಇರುತ್ತದೆ. ಈ ನಿಯಮಗಳನ್ನು ಪಾಲಿಸದಿದ್ದರೆ ಅದರ ಫಲವಾಗಿ brahmahatyadosha ಉಂಟಾಗಬಹುದು. ಇದರಿಂದ ಕುಟುಂಬದಲ್ಲಿ ಕಷ್ಟಗಳು, ಪಿತೃಗಳು ಕೃಪೆ ತೋರಲಾರರು, ದೇವತಾ ಅನುಗ್ರಹ ಕಡಿಮೆ ಆಗಬಹುದು. ಇದರ ಫಲ ಮತ್ತು ಶ್ರೇಯಸ್ಸು ಏನು ಅಂದರೆ, ಈ ನಿಯಮಗಳನ್ನು ಅನುಸರಿಸುವುದರಿಂದ ಸ್ತ್ರೀಯರ ಪಾವಿತ್ರ್ಯತೆ ಮತ್ತು ಕುಟುಂಬದ ಸಮೃದ್ಧಿ ಚೆನ್ನಾಗಿರುತ್ತದೆ. ಧರ್ಮಶಾಸ್ತ್ರ ಅನುಸಾರ ಪಾಲನೆ ಮಾಡಿದರೆ ಪರಲೋಕ ಸುಖವು ದೊರಕಬಹುದು. ಪ್ರತಿಯೊಬ್ಬರೂ ಈ ಧರ್ಮವನ್ನು ಅರ್ಥ ಮಾಡಿಕೊಂಡು ಅನುಸರಿಸುವುದು ಶ್ರೇಯಸ್ಕರ. ಇದರ ಪುರಾಣದ ಹಿನ್ನೆಲೆ ಏನು, ಯಾಕೆ ಮುಟ್ಟು ಅಂತ ಸ್ತ್ರೀಯರಿಗೆ ಮಾತ್ರ ಬಂದಿದೆ ಎಂಬುದನ್ನು ನಾವು ಈ ಪುರಾಣದ ಹಿನ್ನೆಲೆಯಲ್ಲಿ ಒಂದು ಕತೆ ಬರ್ತದೆ, ಅದನ್ನು ಇವಾಗ ನೋಡೋಣ. ಒಮ್ಮೆ ಶ್ರೀ ಇಂದ್ರದೇವರು ವಿಶ್ವರೂಪಾಚಾರ್ಯ ಎಂಬ ಬ್ರಾಹ್ಮಣನ ತಲೆಯನ್ನು ಕತ್ತರಿಸಿದರು. ಅದೇ ರೀತಿ ಇಂದ್ರದೇವರು ವೃದ್ರಾಸುರ ಎಂಬ ಹಸುರನೊಂದಿಗೆ ಭೀಕರವಾಗಿ ಹೋರಾಟ ನಡೆಸಿದರು ಮತ್ತು ಅಂತಿಮವಾಗಿ ಇಂದ್ರದೇವರು ಆ ಅಸುರನನ್ನು ಕೊಂದರು. ಇಂದ್ರನೇವ ಇಂದ್ರದೇವನಿಗೆ brahmahatyadosha ಸಿಕ್ಕಿತು. ಯಾಕೆ ಅಂದರೆ ವೃದ್ರಾಸುರ ಅಸುರನಾಗಿ ಇದ್ದರೂ ಅವನು ಬ್ರಾಹ್ಮಣನ ಮಗ. ಹೀಗೆ ಬ್ರಾಹ್ಮಣನನ್ನು ಕೊಂದರೆ ನಮಗೆ brahmahatyadosha ಬರುತ್ತದೆ. ಈ ಅಸುರ ವೃದ್ರಾಸುರನನ್ನು ಕೊಂದ ನಂತರ ಇಂದ್ರದೇವರು ದೋಷವನ್ನು ಪಡೆದರು. ನಂತರ ಇಂದ್ರದೇವರು ಈ brahmahatyadoshaವನ್ನು ತೆಗೆದುಹಾಕಲು ಪರಿಹಾರವನ್ನು ಕೋರಿ ಬ್ರಹ್ಮದೇವರ ಬಳಿಗೆ ಹೋದರು. ಆಗ ಬ್ರಹ್ಮದೇವರು ಇಂದ್ರನ brahmahatyadoshaವನ್ನು ತೆಗೆದು ಹಾಕಿದನು. ಬ್ರಹ್ಮದೇವರು ಇಂದ್ರದೇವರ brahmahatyadoshaವನ್ನು ನಾಲ್ಕು ಭಾಗಗಳಾಗಿ ವಿಭಾಗ ಮಾಡಿದರು. ಅಂದರೆ ಮೊದಲು ಭಾಗ ಬೆಂಕಿಯ ಜ್ವಾಲೆಯಲ್ಲಿ, ಎರಡನೇ ಭಾಗ ನದಿಯ ನೀರಿನಲ್ಲಿ, ಮೂರನೇ ಭಾಗ ಪರ್ವತ ಮತ್ತು ಮರಗಳಲ್ಲಿ, ನಾಲ್ಕನೇ ಭಾಗ ಮಹಿಳೆಯರ ರಜಸ್ಸು. ಇಲ್ಲಿ ಸಂಸ್ಕೃತದಲ್ಲಿ ರಜಸ್ಸು ಎಂದರೆ ಮುಟ್ಟು ಎಂದ ಅರ್ಥ. ಇಂದ್ರನು ವೃದ್ಧಾಸುರನನ್ನು ವಧೆ ಮಾಡಿದಾಗ ಅವನಿಗೆ brahmahatyadosha ವೃದ್ಧಿಬಂಧನವಾಗಿ ಬಂದು ಬಿಡುತ್ತದೆ. ಈ ಪಾಪವನ್ನು ನಿವಾರಿಸಲು ಬ್ರಹ್ಮದೇವರು ಈ ಪಾಪವನ್ನು ನಾಲ್ಕು ವಿಭಿನ್ನ ಭಾಗಗಳಿಗೆ ಹಂಚಿದರು. ಮೊದಲನೇ ಭಾಗ ಬೆಂಕಿ ಅಂದಲ್ಲ, ಅಗ್ನಿಯಲ್ಲಿ ಹೊಗೆಯ ರೂಪದಲ್ಲಿ ಪಾಪ ನಿಂತಿತ್ತು. ಇದರಿಂದಾಗಿಯೇ ಹೊಗೆ ಸ್ವಲ್ಪ ಅಶುಚಿಯಾಗಿ ಇರಬಹುದು ಎಂಬ ನಂಬಿಕೆ ಉಂಟಾಯಿತು. ಎರಡನೆಯದು ನದಿ ಮತ್ತು ಜಲ, ಅಂದರೆ ನೀರಿನ ಪ್ರವಾಹ. ಈ ಪಾಪದ ಒಂದು ಭಾಗ ನದಿಗಳಿಗೆ ಹಂಚಲಾಯಿತು. ಇದರಿಂದಲೇ ನದಿಯ ನೀರು ಪ್ರವಾಹದ ಸಮಯದಲ್ಲಿ ಕೊಳಕಾಗಬಹುದು ಎಂಬ ನಂಬಿಕೆ ಬಂದಿದೆ. ಆದ್ದರಿಂದಲೇ ನಾವು ಅವತ್ತು ನದಿ ಸ್ನಾನ ಮಾಡಬಾರದು. ಪರ್ವತ ಮತ್ತು ಮರಗಳು ಮೂರನೇ ಭಾಗ ಅಲ್ವಾ. ಪರ್ವತಗಳು ಕುಸಿಯುವ ಗುಣ, ಅಂದರೆ ಮಗ್ಗಿ ಹೋಗುತ್ತೆ ಅಂತಾರಲ್ಲ, ಬೇಗ ಕೆಟ್ಟು ಹೋಗುತ್ತದೆ ಮರಗಳೆಲ್ಲ. ಅದರಿಂದ ಪಾಪದಿಂದ ಪರ್ವತಗಳು ಆಗಲಿ ಮರಗಳು ಆಗಲಿ ಹಳೆಯ ಕಾಲದಲ್ಲಿ ಹಾರಲು ಸಾಧ್ಯವಿತ್ತು ಎಂಬ ಪುರಾಣ ಕಥೆ ಇದೆ. ಆದರೆ ಶಾಪದ ಪರಿಣಾಮವಾಗಿ ಪರ್ವತಗಳಿಗೆ ಭೂಮಿಯ ಮೇಲೆ ಅಚಲವಾಗಿ ಇರುವುದು ಕಡ್ಡಾಯವಾಯಿತು. ಕೆಲವು ಮರಗಳಿಂದ ಹಾಳು ಹಾಗೂ ವಿಷಕಾರಿ ರಸ ಹೊರ ಬರ್ತದೆ ಎಂದು ನಂಬುತ್ತಾರೆ. ನಾಲ್ಕನೇ ಭಾಗ ಮಹಿಳೆಯರು. ಪಾಪದ ನಾಲ್ಕನೇ ಭಾಗವನ್ನು ಮಹಿಳೆಯರ ಮಾಸಿಕ ಚಕ್ರದಲ್ಲಿ ಸೇರಿಸಲಾಯಿತು. ಹೀಗಾಗಿ ಶಾಸ್ತ್ರಗಳಲ್ಲಿ ಮಹಿಳೆಯರು ರಜಸ್ವಲ ಸಮಯದಲ್ಲಿ ಕೆಲವೊಂದು ಧಾರ್ಮಿಕ ಕಾರ್ಯಗಳನ್ನು ಮಾಡಬಾರದು ಎಂದು ಹೇಳಲಾಗಿದೆ. ರಜಸ್ವಲ ಅವಧಿಯಲ್ಲಿ ಮಹಿಳೆಯರನ್ನು ನಾಲ್ಕು ಅಥವಾ ಐದು ದಿನಗಳ ಚಕ್ರದ ಅವಧಿಯಲ್ಲಿ ನಾವು ಸ್ವಚ್ಛಗೊಳಿಸಬೇಕು. ಆಕೆಯ ರಾಜಸ್ವಲೆಯ ಮೊದಲನೇ ದಿನ ಮಹಿಳೆಯರು ಚಾಂಡಾಲ ಸ್ತ್ರೀಯರಂತೆ ಅಪವಿ ಅಪವಿತ್ರರಾಗಿ ಇರುತ್ತಾರೆ. ಚಾಂಡಾಲಿ ಅಂದರೆ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿರುವಂತೆ ಅತಿ ನೀಚ ಜಾತಿಯವಳು ಎಂದು ಅರ್ಥ. ಎರಡನೆಯ ದಿನ ಮಹಿಳೆಯರು ಬ್ರಹ್ಮಘಾತಿನಿಯಂತೆ ಅಪವಿತ್ರ ಅಪವಿತ್ರರಾಗಿ ಇರುತ್ತಾರೆ. ಬ್ರಹ್ಮಘಾತಿನಿ ಅಂದರೆ ಬ್ರಾಹ್ಮಣನ್ನು ಹತ್ಯೆ ಮಾಡಿದವಳಿಗೆ ಸಮಾನ ಎಂಬ ಅರ್ಥ. ಮೂರನೇ ದಿನ ಮಹಿಳೆಯರು ದೋಬಿಯಂತೆ ಅಶುದ್ಧರಾಗಿರ್ತಾರೆ. ದೋಬಿ ಅಂದರೆ ನಿಮ್ಮೆಲ್ಲರಿಗೆ ಗೊತ್ತು, ಬಟ್ಟೆ ಒಗೆಯವಳು ಎಂದು ಅರ್ಥ. ನಾಲ್ಕನೇ ದಿನ ರಾಜಸ್ವಲದಂದು ಮಹಿಳೆಯರು ಶುದ್ಧರಾಗುತ್ತಾರೆ. ಆದರೆ ನಾಲ್ಕನೇ ದಿನವೇ ಪೂಜೆ, ಪಿತೃಕಾರ್ಯ, ಅಡಿಗೆ ಇತ್ಯಾದಿಗಳನ್ನು ಮಾಡಲು ಸಾಧ್ಯವಿಲ್ಲ. ಆದರೆ ಹೇಗಾದರೂ ಆ ಮಹಿಳೆ ಭಗವಂತನ ಸೇವೆ, ಅಡುಗೆ ಬಿಟ್ಟು ತನ್ನ ದಿನನಿತ್ಯ ಕರ್ತವ್ಯಗಳನ್ನು ಮಾಡಬಹುದು. ಐದನೇ ದಿನ ಮಾತ್ರ ಅವಳು ಸಂಪೂರ್ಣವಾಗಿ ಶುದ್ಧಳಾಗುತ್ತಾಳೆ. ಶ್ರೀಕೃಷ್ಣ ಪರಮಾತ್ಮನು ಹೀಗೆ ಹೇಳುತ್ತಾನೆ, ಮಹಿಳೆಯರು ತಮ್ಮ ರಾಜಸ್ವಲದ ಸಮಯದಲ್ಲಿ ಮನಕ್ಕೆಲಸಗಳಿಗೆ ಸಂಬಂಧಿಸಿದ ಯಾವುದೇ ಕೆಲಸವನ್ನು ಮಾಡಬಾರದು. ಆ ಮಹಿಳೆಯರು ರಾಜಸ್ವಲದ ನಾಲ್ಕು ದಿನಗಳು ವಿಶ್ರಾಂತಿ ಪಡೆಯಬೇಕು ಬೇಕಾಗುತ್ತದೆ. ಒಬ್ಬ ಮಹಿಳೆ ಇಷ್ಟೆಲ್ಲ ಕೆಲಸಗಳನ್ನು ಮಾಡಿದರೆ ಆ ಮಹಿಳೆ narakakke hoguvadu khachitha. ಅದಕ್ಕಾಗಿಯೇ ಮಹಿಳೆ ತನ್ನ ರಾಜಸ್ವಲ ಕಾಲದಲ್ಲಿ ಬ್ರಾಹ್ಮಣಳಾಗಲಿ, ಕ್ಷತ್ರಿಯಾಗಲಿ, ವೈಶ್ಯಳಾಗಲಿ ಅಥವಾ ಶೂದ್ರಳಾಗಲಿ ಎಲ್ಲದರಿಂದ ದೂರ ಇರಬೇಕು. ಅದರಿಂದಲೇ ಅಟ್ಲೀಸ್ಟ್ ಈ ಮೂರು ದಿನ ಎಲ್ಲರೂ ರೆಸ್ಟ್ ತಗೊಂಡು ಆರಾಮಾಗಿ ಇರ್ರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇಂಥ ವಿಡಿಯೋಗಳನ್ನು ಹೆಚ್ಚು ನಿಮಗೆ ಬೇಕು ಹಂಗಂತಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹರೇ ಶ್ರೀನಿವಾಸ, ಶ್ರೀಕೃಷ್ಣಾರ್ಪಣಮಸ್ತು.